ದಿನಾಂಕ 13-1-2025 ಸೋಮವಾರದಂದು ಸಿರುಗುಪ್ಪ ತಾಲೂಕಿನ ಬಾಗೇವಾಡಿ ಗ್ರಾಮದಲ್ಲಿ ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಫಿಲಾಸಫಿ ವತಿಯಿಂದ ಪುಸ್ತಕದ ಗೂಡು ಎನ್ನುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಫೌಂಡೇಶನ್ ಕಡೆಯಿಂದ ವೀಕ್ಷಿತಾ ಶೆಟ್ಟಿ, ಸಿರುಗುಪ್ಪ ತಾಲೂಕು ಡಿಕೆ ಇವರು ಆಗಮಿಸಿದರು. ಈ ಪುಸ್ತಕದ ಗೂಡು ಕಾರ್ಯಕ್ರಮವನ್ನು ಬಾಗೇವಾಡಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಜಿ ಕಾಮಾಕ್ಷಿ ಶರಣಪ್ಪ ಇವರು ರಿಬ್ಬನ್ ಕಟ್ ಮಾಡುವುದರ ಮೂಲಕ ಈ ಪುಸ್ತಕದ ಗೂಡು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಮಯದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷರಾದ ಪಂಪಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಎ ಶಿವಣ್ಣ, ಬಿ ಸಣ್ಣರಾಮಯ್ಯ, ಅಗಸರ ಪಂಪಣ್ಣ ಮತ್ತು ಹೊಸಮನೆ ಉಪ್ಪಾಳಪ್ಪ ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ರಮೇಶ್, ಗ್ರಂಥಪಾಲಕರಾದ ಮುರಳಿ, ನಾಗಪ್ಪ, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಸಂಜೀವಿನಿ ಒಕ್ಕೂಟದ ಸದಸ್ಯರು, ಶಾಲಾ ಶಿಕ್ಷಕರು, ಶಾಲಾ ಮಕ್ಕಳು ಮತ್ತು ಊರಿನ ಮುಖಂಡರು ಉಪಸ್ಥಿತರಿದ್ದರು. ಈ ಸಮಯದಲ್ಲಿ ಮಾತನಾಡಿದ ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಫಿಲಾಸಫಿ ತಾಲೂಕು ಡಿಕೆಯಾದ ವೀಕ್ಷಿತಾ ಶೆಟ್ಟಿಯವರು ಮಾತನಾಡಿ, ಸಿರುಗುಪ್ಪ ತಾಲೂಕಿನಲ್ಲಿ ಮೊಟ್ಟಮೊದಲ ಬಾರಿಗೆ ಕುಡುದ್ರಾಳು ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಯಿತು. ಅದಾದ ನಂತರ ಎರಡನೆಯದಾಗಿ ನಮ್ಮ ಬಾಗೇವಾಡಿ ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನು ಜಾರಿಗೆ ತರಲಾಯಿತು. ಈ ಪುಸ್ತಕದ ಗೂಡು ಕಾರ್ಯಕ್ರಮದ ಉದ್ದೇಶ ಗ್ರಾಮದ ಬಸ್ ಸ್ಟಾಪ್ಗಳಲ್ಲಿ ಹೆಚ್ಚು ಜನರು ಸೇರುತ್ತಾರೆ ಮತ್ತು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಸಿರುಗುಪ್ಪಗೆ ಹೋಗುವಂತಹ ವಿದ್ಯಾರ್ಥಿಗಳು ಬಸ್ ಬರುವುದು ಲೇಟ್ ಆದಾಗ ಅಂತಹ ಸಮಯದಲ್ಲಿ ವಿದ್ಯಾರ್ಥಿಗಳು ಇಲ್ಲಿರುವಂತಹ ಪುಸ್ತಕಗಳನ್ನು, ನ್ಯೂಸ್ ಪೇಪರ್ಗಳನ್ನು ಓದಲು ಅನುಕೂಲವಾಗ್ತದೆ. ಮತ್ತು ಗ್ರಾಮದ ಕೆಲವು ಯುವಕರು ಫೋನ್ ನೋಡುತ್ತಾ ಟೈಮ್ ಪಾಸ್ ಮಾಡಲು ಬಸ್ ಸ್ಟಾಪ್ಗಳಲ್ಲಿ ಕುಳಿತಾಗ ಈ ಪುಸ್ತಕಗಳನ್ನು ನೋಡಿಯಾದರೂ ಓದಲು ಆಸಕ್ತಿ ತೋರಬಹುದು. ಮತ್ತು ಈ ಭಾಗದ ಬಸ್ ಸ್ಟಾಪ್ಗಳಲ್ಲಿ ಜನರು ಕ್ಲೀನಾಗಿಟ್ಟುಕೊಳ್ಳದೆ ಗಲೀಜು ಮಾಡ್ತಾರೆ. ಈ ಪುಸ್ತಕಗಳನ್ನು ನೋಡಿಯಾದರೂ ಜನರು ಅಲ್ಲಿ ಗಲೀಜು ಮಾಡುವುದನ್ನು ಕಡಿಮೆ ಮಾಡಬಹುದು ಎಂದು ತಿಳಿಸಿದರು. ಈ ಪುಸ್ತಕದ ಗೂಡು ಕಾರ್ಯಕ್ರಮವನ್ನು ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಫಿಲಾಸಫಿಯು ಎಲ್ಲ ಸಾರ್ವಜನಿಕ ಪ್ರದೇಶದಲ್ಲಿ, ಬಸ್ ಸ್ಟಾಪ್ಗಳಲ್ಲಿ, ಜನ ಸೇರುವಂತಹ ಪ್ರದೇಶದಲ್ಲಿ ಈ ಪುಸ್ತಕದ ಗೂಡು ಕಾರ್ಯಕ್ರಮವನ್ನು ಜಾರಿಗೆ ತರಲು ಉದ್ದೇಶಿಸಿದೆ.
ಇಂಪಾರ್ಟೆಂಟ್ ಅಂತ ಹೇಳಿ ಎಲ್ಲರಿಗೂ ಗೊತ್ತಾದ ನಂತರವೇ ಈಗ ಯಾವುದೇ ವಿಷಯವನ್ನು ತೆಗೆದು ನೋಡಿದ್ರು ಕೂಡ ನಿಮಗೆ ಗೊತ್ತಾಗ್ತದೆ, ಕೇರಳ ಮುಂದೆ ಬಂದಿದೆ. ಈಗ ಯಾವುದೇ ಹೊರಗಿನ ದೇಶದಲ್ಲಿ ಕೇಳ್ತಿದ್ರು ಕೂಡ ಕೇರಳ ಅಂತ ಹೇಳಿದ್ರೆ ಅವರು ಹೇಳ್ತಾರೆ ಲಿಟ್ರಸಿಯಲ್ಲಿ ಫಸ್ಟ್ ಇದೆ ಅಂತ. ಸೊ ಅದೇ ರೀತಿಯಲ್ಲಿ ಅಂತಹದೇ ಒಂದು ಉದ್ದೇಶದಿಂದಲೇ ನಮ್ಮ ಕರ್ನಾಟಕದಲ್ಲೂ ಕೂಡ ನಾವು ಇಂತಹ ಒಂದು ಆಕ್ಟಿವಿಟಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಸೊ ಇದರ ಹಿಂದೆ ತುಂಬಾ ವಿಷಯಗಳಿದೆ, ಒಂದೊಂದು ಹೇಳುದು ನಾವು.
Janasena Karnataka TV reporter Alam Basha, Siruguppa.